ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹೊಸ್ತಾ ನೋಡ್ತಾರೆ ಅಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಜಿಗ್ಜ್ಯಾಗ್ ಮಾಡುವುದನ್ನು ನಾನು ಸುಲಭವಾಗಿ ಯಾವ ರೀತಿ ಮಾಡೋದು ಅಂತಲೂ ನಾನು ಶೇರ್ ಮಾಡ್ತೀನಿ. ಹಾಗೆಯೇ ನನ್ನ ಒಂದು ಮಿಷನ್ ಯಾವುದು ಅಂತಲೂ ಸಹ ಶೇರ್ ಮಾಡ್ತೀನಿ ಸ್ನೇಹಿತರೆ. ಒಂದು ಜಿಗ್ಜ್ಯಾಗ್ ಮಾಡೋದಂತೂ ಸುಲಭ, ಅತ್ಯಂತ ಸುಲಭನೇ. ಇದನ್ನು ನೋಡಿ ಈ ರೀತಿಯಾಗಿ ಫೋಲ್ಡನ್ನು ಮಾಡಿಕೊಂಡು ನಾವು ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ರಫ್ ಮಾಡಬೇಕು. ಈ ರೀತಿ ರಫ್ ಅಂತಂದರೆ ನಾವು ಏನದನ್ನ ದಾರವನ್ನು ಹಾಕಿರ್ತೀವಿ ನೋಡಿ, ಅದನ್ನು ನಾವು ತೋರಿಸ್ತೀನಿ ನಾನು ಯಾವ ರೀತಿ ಅಂತಂದು ಹೇಳ್ಬಿಟ್ಟು. ಆ ದಾರವನ್ನು ನಾವು ಬಿಗಿಯಾಗಿ ಎಳೆದು ಬಿಟ್ಟು ನಾವು ರಫ್ ಮಾಡಬೇಕು. ನೋಡಿ, ಈಗ ಹಿಂದ್ಗಡೆ ದಾರ ಬಂದಿದೆ, ಅಂದರೆ ಒಳಗಡೆದು ಕೆಳಗಡೆ ಇರೋವಂಥದ್ದು ಮೇಲಿರುವಂಥದ್ದು ಎರಡು ದಾರವನ್ನು ಟೈಟಾಗಿ ಹಿಡ್ಕೊಂಡು ನಾವು ರಫ್ ಮಾಡಬೇಕು. ನೋಡಿ, ಜಿಗ್ಜಾಗ್ ಈ ರೀತಿಯಾಗಿ ಬಂದು ಇದು ಒಂದು ರೀತಿ ಫ್ಯಾನ್ಸಿ ಸೀರೆ ಹಾಗಾಗ್ಬಿಟ್ಟು ತುಂಬ ಚೆನ್ನಾಗೇ ಬಂದಿದೆ. ಬನ್ನಿ, ಈಗ ನಾನು ನೆಕ್ಸ್ಟ್ ಅದನ್ನು ಹೇಳ್ತೀನಿ. ಈಗ ಮಿಷನ್ ನೋಡೋಣ ಯಾವುದು ಅಂತಂದೇಳಿ. ನೋಡಿ, ಇದೇ ನನ್ನ ಒಂದು ಜಿಗ್ಜಾಗ್ ಮಿಷನು ಡರ್ಬಿ ಅಂತ. ಇದನ್ನು ತೊಗೊಂಡ್ಬಿಟ್ಟು ನಾನು ಸುಮಾರಲ್ಲೇ ಆರು ವರ್ಷ ಆಗಿದೆ. ತುಂಬಾ ಚೆನ್ನಾಗಿ ಬರ್ತಾಯಿದೆ, ಏನು ಪ್ರಾಬ್ಲಮ್ ಆಗಿಲ್ಲ, ಏನೂ ಇಲ್ಲ. ನೋಡಿ, ಈ ಮಿಷನ್ ಬಂದುಬಿಟ್ಟು ಇದರಲ್ಲಿ ಮೂರು ಥರನೂ ಆಪ್ಷನ್ಸ್ ಇದೆ. ಅಂದರೆ ಹೊಲಿಗೆನೂ ನಾವು ಹೊಲಿಗೆ ಮಿಷನ್ ಥರನೂ ನಾವು ಯೂಸ್ ಮಾಡ್ಬೋದು. ನೋಡಿ, ಇದು ಫೂಟು ಜಿಗ್ಜ್ಯಾಗ್ ಮಾಡುವಂಥ ಫೂಟು ಇದೆ. ಇದನ್ನು ನಾವು ಚೇಂಜ್ ಮಾಡಿಕೊಂಡು ಹೊಲಿಗೆಯನ್ನು ಮಾಡ್ಬೋದು. ಆ ನಂತರ ಇದನ್ನು ತೆಗೆದುಬಿಟ್ಟು ನಾವು ಏನು ಈ ಎಂಬ್ರಾಯ್ಡ್ರಿ ಮಾಡ್ತೀವಿ ನೋಡಿ, ಅದನ್ನು ಸಹ ಮಾಡ್ಬೋದು. ಆ ಆಪ್ಷನ್ಸು ಇದೆ. ಆದರೆ ನಾವು ಏನು ಒಂದನ್ನು ಮಾಡ್ತೀವೋ ಅದು ಒಂದನ್ನೇ ಮಾಡಬೇಕು. ಅಂದರೆ ಎಂಬ್ರಾಯ್ಡ್ರಿ ಮಾಡಿದರೆ ಎಂಬ್ರಾಯ್ಡ್ರಿ ಮಾಡಬೇಕು, ಇಲ್ಲ ಅಂದರೆ ಜಿಗ್ಜ್ಯಾಗ್ ಮಾಡಿದರೆ ಜಿಗ್ಜ್ಯಾಗು, ಹೊಲಿಗೆ ಮಾಡ್ತೀವಿ ಅಂದರೆ ಹೊಲಿಗೆನೇ ಮಾಡಬೇಕು. ಒಂದನ್ನು ನಾವು ಮಾಡಬೇಕಾಗುತ್ತೆ. ಮೂರನ್ನು ಸಹ ನಾವು ಪದೇ ಪದೇ ಫೂಟ್ ಚೇಂಜ್ ಮಾಡ್ತಾ ಇದ್ದರೆ ಯಾವುದು ಸಹ ಸರಿಯಾಗಿ ಬರೋದಿಲ್ಲ. ಹಾಗಾಗಿಬಿಟ್ಟು ನಾನು ಇದನ್ನು ಜಿಗ್ಜ್ಯಾಗಿಗಂತಲೇ ಸಪ್ರೇಟ್ ನಾನು ಈ ಒಂದು ಮಿಷನನ್ನು ನಾನು ಯೂಸ್ ಮಾಡ್ತೀನಿ. ಇನ್ನು ಹೊಲಿಗೆದು ಬೇರೆ ಇದೆ ನನ್ನ ಮಿಷನ್ನು. ಈ ಮಿಷನಲ್ಲಿ ನೋಡಿ ಈ ರೀತಿಯಲ್ಲಿದೆ ಇದು ಫೂಟ್ ಬಂದುಬಿಟ್ಟು. ಇದಕ್ಕೆ ನಾನು ಯಾವಾಗಲೂ ಅಷ್ಟೇ ಜಿಗ್ಜ್ಯಾಗ್ ಮಾಡುವಾಗ ಕೆಳಗಡೆ ಅದಕ್ಕೆ ನಾನು ದಾರವನ್ನು ಯೂಸ್ ಮಾಡೋದಿಲ್ಲ, ವೈರನ್ನೇ ಹಾಕಿಬಿಟ್ಟು ಯೂಸ್ ಮಾಡ್ತೀನಿ. ಆ ಜಿಗ್ಜ್ಯಾಗ್ ವೈರ್ ಬರುತ್ತೆ ನೋಡಿ, ಅದನ್ನೇ ಹಾಕಿ ಯೂಸ್ ಮಾಡ್ತೀನಿ. ಅದಿದೆ ನೋಡಿ, ಅದು ಇದು ಎಂಬ್ರಾಯ್ಡ್ರಿನೂ ಸಹ ಸೆಟ್ ಮಾಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಮಿಷನ್ನು. ಈಗ ನಾನು ಇನ್ನೂ ಒಂದು ಈ ರೀತಿ ಬಾರ್ಡರ್ ಸ್ಯಾರಿ ಇತ್ತು, ಅದನ್ನು ಜಿಗ್ಜ್ಯಾಗ್ ಮಾಡ್ತಾ ಇದ್ದೆ ನಾನು. ಆಗಲೇ ಒಂದು ಸ್ವಲ್ಪ ಮಾಡಿದ್ದೀನಿ ನೋಡಿ ನಾನು. ಫಸ್ಟಿನ ಒಂದು ಸ್ವಲ್ಪ ಇದಾಗಿದೆ ಮಿಸ್ಸು. ನಾವು ಯಾವಾಗಲೂ ಅಷ್ಟೇ ಜಿಗ್ಜ್ಯಾಗ್ ಮಾಡುವಾಗ ಆ ಫೂಟಲ್ಲಿ ಒಂದು ಅದು ಬಟ್ಟೆಯನ್ನು ನಾವು ನೋಡಿ ತೋರಿಸ್ತೀನಿ. ಬಟ್ಟೆಯನ್ನು ಅದು ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನಾವು ಬಟ್ಟೆಯನ್ನು ಕೊಡ್ತಾ ಹೋಗಬೇಕು. ಆಗ ಒಂದು ಜಿಗ್ಜ್ಯಾಗ್ ಚೆನ್ನಾಗಿ ಬರುತ್ತೆ.
ಒಂದು ಈ ಒಂದು ಫ್ಯಾನ್ಸಿ ಸ್ಯಾರಿಗಳಿಗಿಂತಲೂ ಈ ರೀತಿ ಬಾರ್ಡರ್ ಸೀರೆಗಳು, ಕಾಟನ್ ಸೀರೆಗಳು ಅವು ತುಂಬಾ ಚೆನ್ನಾಗಿ ಬರ್ತವೆ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ನಾವು ಹಿಂದ್ಗಡೆ ಹಿಡ್ಕ ಹಿಂದ್ಗಡೆ ಅಂದರೆ ಮುಂದಿನ ಬಟ್ಟೆಯನ್ನು ಸ್ವಲ್ಪ ಎಳೀತಾ ಹೋಗ್ಬೇಕು. ನಾವು ಜಿಗ್ಜ್ಯಾಗ್ ಮಾಡುವಾಗ ನಿಧಾನವಾಗಿ ಎಳೀತಾ, ಆಮೇಲೆ ಈ ಕಡೆ ಹಿಂದ್ಗಡೆ ನಾವು ಬಲಗಡೆ ಕೈಯಲ್ಲಿ ಬಟ್ಟೆಯನ್ನು ಸ್ವಲ್ಪನೇ ಮಡಚಿ ನಾವು ಆ ಫೂ ಅದೇನದು ಫೂಟಲ್ಲಿರುತ್ತೆ ನೋಡಿ ಜಿಗ್ಜ್ಯಾಗಿಗೆ ಒಂದು, ಅಲ್ಲಿಗೆ ಬಟ್ಟೆಯನ್ನು ನಾವು ಕೊಡಬೇಕು, ಸ್ವಲ್ಪ ಸ್ವಲ್ಪನೇ ಎಳೆದು. ಈ ರೀತಿ ಮಾಡಿದಾಗ ಜಿಗ್ಜ್ಯಾಗು ಅನ್ನುವಂಥದ್ದು ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳ್ಬೋದು. ನಾವು ಬಟ್ಟೆಯನ್ನು ಜೋರಾಗಿ ಎಳೆದಷ್ಟು ಜಿಗ್ಜ್ಯಾಗ್ ದೂರ ದೂರ ಬರುತ್ತೆ. ನಾವು ಒಂದೇ ಲೆವೆಲಲ್ಲಿ ಎಳೀತಾ ಹೋಗಬೇಕು, ಜಾಸ್ತಿ ಫಾಸ್ಟಾಗೂ ಎಳಿಬಾರ್ದು, ಸ್ಲೋ ಆಗು ಎಳಿಬಾರ್ದು. ಒಂದು ಮೀಡಿಯಮಾಗಿ ಎಳೀತಾ ಹೋದಾಗ ಆ ಜಿಗ್ಜ್ಯಾಗ್ ಸರಿಯಾದ ಒಂದು ಮೆಜರ್ಮೆಂಟಲ್ಲಿ ಬರುತ್ತೆ ಸ್ನೇಹಿತರೆ. ಈ ರೀತಿಯಲ್ಲಿ ನೋಡಿ ತುಂಬಾ ಈಸಿ ಇದೆ ಇದು ಜಿಗ್ಜ್ಯಾಗ್, ಅದಕ್ಕೇನು ದೊಡ್ಡದಿಲ್ಲ. ಒಂದು ಸ್ವಲ್ಪ ನಾವು ಪ್ರಾಕ್ಟೀಸ್ ಮಾಡಬೇಕು. ಅಂದರೆ ಬಟ್ಟೆಯನ್ನು ನೋಡಿ ನಾವು ಈ ರೀತಿಯಲ್ಲಿ ಬಟ್ಟೆಯನ್ನು ಕರೆಕ್ಟ್ ಸೈಜಿಗೆ ಅದಕ್ಕೆ ಫೂಟಿಗೆ ಕೊಡ್ತಾ ಹೋದರೆ ಜಿಗ್ಜ್ಯಾಗ್ ಅನ್ನುವಂಥದ್ದು ಸರಿಯಾಗಿ ಬರುತ್ತೆ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ನಾವು ಯಾ ನಾವು ಪ್ರಾಕ್ಟೀಸ್ ಯಾವ ರೀತಿ ಮಾಡ್ತೀವೋ ಆ ರೀತಿಯಲ್ಲಿ ಬರುತ್ತೆ. ನಾವು ಒಂದು ಸ್ವಲ್ಪ ನಿಧಾನವಾಗಿ ನಾವು ಇದನ್ನು ಒಂದು ಜಿಗ್ಜ್ಯಾಗ್ ಮಾಡೋದನ್ನು ನಾವು ಕಲಿಬೋದು, ತುಂಬ ಈಸಿ ಇದೆ. ಹಾಗೆಯೇ ಈ ಒಂದು ಮಿಷನ್ನು ಅಷ್ಟೇ, ಡರ್ಬಿ ಮಿಷನ್ನು ತುಂಬ ಚೆನ್ನಾಗಿ ಬರ್ತಾ ಇದೆ. ಮತ್ತು ಬೇರೆ ಮಿಷನ್ನುಗಳೇನು ಯೂಸ್ ಮಾಡಿಲ್ಲ ನಾನು. ಇದು ತುಂಬಾ ಚೆನ್ನಾಗಿ ಬರ್ತಾಯಿದೆ, ಯಾವುದೇ ಪ್ರಾಬ್ಲಮ್ಸ್ ಇಲ್ಲ, ಏನಿಲ್ಲ ನೋಡಿ. ಈಗ ಸೀರೆದು ಕಂಪ್ಲೀಟ್ ಆಯಿತು, ಜಿಗ್ಜ್ಯಾಗ್ ಮಾಡುವುದು ಕಂಪ್ಲೀಟ್ ಆದಮೇಲೂ ಅಷ್ಟೇ ನಾವು ಲಾಸ್ಟಲ್ಲಿ ಒಂದು ಸ್ವಲ್ಪ ಮತ್ತೆ ರಫ್ ಮಾಡಬೇಕು, ಇಲ್ಲಾಂದರೆ ಬಿಚ್ಚೋಗುತ್ತಲ್ವ. ಹಾಗಾಗಿಬಿಟ್ಟು ನಾವು ಯಾವಾಗಲೂ ಅಷ್ಟೇ ಬಟ್ಟೆಯನ್ನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಲ್ಲಿ ನಾವು ರಫ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ತೋರಿಸ್ತೀನಿ ನಾನು, ನೀಟಾಗಿ ಒಂದೇ ಸೈಜಲ್ಲಿ ಸರಿಯಾಗಿಯೇ ಒಂದು ಜಿಗ್ಜ್ಯಾಗ್ ಅನ್ನುವಂಥದ್ದು ಬಂದಿದೆ. ಇಲ್ಲೊಂದು ಸ್ವಲ್ಪ ದಾರ ಮಿಕ್ಕಿದೆ, ಅದನ್ನು ಸಹ ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನು. ನೋಡಿ ಎಷ್ಟು ನೀಟಾಗಿ ಒಂದು ಫಿನಿಶಿಂಗ್ ಬಂದಿದೆ. ಅಂದರೆ ನಾವು ಬಟ್ಟೆಯನ್ನು ಎಷ್ಟನ್ನು ಕೊಡ್ತಾ ಹೋಗ್ತೀವೋ ಆ ಸೈಜಲ್ಲಿ ಸರಿಯಾಗಿ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದೀನಿ, ಇಷ್ಟ ಆದರೆ ಖಂಡಿತವಾಗೂ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.